ಸಂಗ್ಯಾನ ಅಂಗಡಿಗೆ ಹೋಗಿ ಒಂದ್ ಕೆಜಿ ಉದ್ರಿ ಸಕ್ರೆ ತೊಗೊಂಬರ್ಬೇಕು. ಆ ಬಾಡೆ ಏನಂತ ನಾನು ಅವನೊಂದಿಟ್ಟು ಉದ್ರಿ ಕೊಡ್ಬೇಕು ನಾನು. ಹೋದಾಗೊಮ್ಮೆ ಬಂದಾಗೊಮ್ಮೆ ಬರೀ ಕೇಳ್ತತಿ ಬಡ್ಕೋ ಉದ್ರಿ ಕೊಡಕ್ಕ ಉದ್ರಿ ಕೊಡಕ್ಕ ಅಂತೇಳಿ. ಎಲ್ಲಾರ ಊರ್ ಬಿಟ್ಟು ಹೋಕನೇನು ನಾನು? ಕೊಡ್ತಿರ್ತಾನೆ ಇದ್ದಾಗ, ಇಲ್ಲದಕ್ಕಲ್ಲ ನಾನು ಕೊಡ್ಲಂಗಿರುದು. ಆ ಇದ್ದಾಗ ಕೊಡ್ತಾನಿ ಅಂದ್ರು ಕೇಳುದಿಲ್ಲ. ಯಾಕ ಕೊಡಕ ಕೊಡಕ ಅಂತ ನಿಂತು ಬಿಡ್ತತಿ. ಈಗ ಅವಂಗ ಏನಾರ ಹೇಳಿ ಒಂದ್ ಕೆಜಿ ಉದ್ರಿ ಸಕ್ರೆ ತರ್ಬೇಕಂಗಾರ. ಅಲ್ಲಿ ಬರಾಕತ್ತಾಕಿ ಕೆಂಪು ಸೀರೆ ಆಕಿ ಸುನಂದಿನಾಕಿ. ಯವ್ವ ಹೌದು, ಆಕಿನ ಆ ಬೆಂಡ್ಲಿದು ಜಂಪರ್ ಹೊಲಿದ್ ರೊಕ್ಕ ಕೊಡ್ಬೇಕು ನಾನು. ಯವ್ವ ಕೇಳೇ ಬಿಡ್ತಾಳೆ ಈಗ ಆಕಿ. ಎಟ್ಟಕೊಂಡ ದಿನ ಆತು ಬೆಟ್ಟಾಗಿಲ್ಲ, ಹಂಗಾಗಿ ಕೇಳಿಲ್ಲಕಿ ನಾನು. ಈಗ ನೋಡಿಳಂದ್ರ ಸಾಕು ಓಡೇ ಬರ್ತಾಳೆ ಇಲ್ಲಿ. ಬ್ಯಾಡ ಬ್ಯಾಡ ನಡಿಯ ತಗಿತ್ತ ಹಾದು ಹೋಗುದು. ಆ ಕಡೆ ಆ ಕಡೆ ಹಾದು ಹೊಕ್ಕಂತಡಿ, ಆಚೆ ಕಡೆ ಓನ್ಯಾಗ ಹಾದು ಹೊಕ್ಕಂತ ಸಂಗ್ಯಾನ ಅಂಗಡಿಗೆ ಇತ್ತಾಗಿಂದ ಹೊಳ್ಳಿ ಹಿಂಗ ಟರ್ನ್ ತಗೊಂಡ್ಬಿಡ್ತಾನೆ. ಏ ನಿರ್ಮಲಕ್ಕ, ಅಯ್ಯಯ್ಯೋ ನೋಡೇ ಬಿಟ್ಲಾ, ಬಂದ ಬಿಟ್ಲಾ, ಒದ್ರೇ ಬಿಟ್ಲಾ. ಮುಂಜಾನೆ ಎದ್ದು ಯಾರ ಮಕ ನೋಡಿನೇ ಏನು ಬರೀ ರೊಕ್ಕ ಕೇಳುವ ಜೋಡಕ್ಕ ನೋಡು. ಯವ್ವ ಒಂದರ ಇದ್ದಾಗ ಕೊಡಂತೆ ಬಿಡುವ ನಿರ್ಮಲ ಅನ್ನೋದಿಲ್ಲ, ಎಲ್ಲ ನಂದು ಕೊಡ್ಬೇಕು ನಿಂದು ಕೊಡ್ಬೇಕಂತೇಳಿ ಬೆನ್ನ ಹತ್ತಿ ಬಿಡ್ತಾವು. ರೊಕ್ಕ ಕಂಡವ ಇಲ್ಲ ಅಂತ ನಾನು ಕೊಡ ಕೊಡ ಅಂತ ನಿಂತು ಬಿಡ್ತಾವು. ನಿರ್ಮಲಕ್ಕ ನಿನ್ನ ಒದ್ರಾಕತ್ತೇನ್ ನಾನು. ಅಯ್ಯ ಸುನಂದ, ನನ್ನ ಅದ್ರಿದೆ? ಅಯ್ಯಯ್ಯ ನನಗ ನೀಲವಕ್ಕ ಅನ್ನಂಗ ಆತವ, ಅದಕ್ಕೆ ಯಾರನ್ನಾರ ಒದ್ರಾಕತ್ತಿದ್ದಾಳ ಬಿಡು ಅಂತೇಳಿ ಹೊಂಟ್ ನಾನು. ಒಂದ್ ಸ್ವಲ್ಪ ಕೆಲಸ ಇತ್ತ ಅರ್ಜೆಂಟ್, ಅದಕ್ಕೆ ನೆನಪಾತ, ಅದಕ್ಕೆ ಹೊಂಟಿದ್ ನಾನು. ನಾನು ಅದ್ರಿದೇನ? ನಿರ್ಮಲಕ್ಕ ನಿರ್ಮಲಕ್ಕ ಅಂತೇಳಿ ಅಲ್ಲಿಂದ ಒದ್ರಕೊಂತ ಬರಾಕತ್ತ ನೀವ ನಿರ್ಮಲಕ್ಕ. ಏನ್ ನೋಡಿರು ನೋಡ್ಲಂಗ್ ಹೊಂಟಿಯಲ್ಲ, ಕೇಳಿಸಿರು ಕೇಳಿಸ್ಲಂಗ್ ಹೊಂಟಿವ. ಅಯ್ಯಯ್ಯೋ ಇಲ್ಲ ಇವ, ನಂಗ್ ಕರೆಯಾಗು ನೀಲವ್ವ ಅಂತ ಕೇಳಿಸ್ತು, ಅದಕ್ ಮತ್ತೆ ಯಾರು ಒದ್ರಾಕತ್ತಿದ್ದಾಳ ಬಿಡು ಈಕಂತೇಳಿ ನಾ ಸುಮ್ನ ಆದ್ನಿ. ಅಲ್ಲ ನಿನ್ ನೋಡಿರು ನೋಡ್ಲಂಗ್ ಹೊಕ್ಕನ, ಮಾತಾಡ್ಸೇ ಹೊಕ್ಕನ್ ನಾನು, ನಾ ಯಾಕೆ ಹಂಗ್ ಮಾಡ್ಲೇವ? ಇಲ್ಲ ನನಗ ಹಂಗ್ ಕೇಳಿಸ್ತಾ ಹ್ಮ್ ಅದಕ್ಕ ಸುಮ್ನ ಆದ್ನಿ ನಾನು. ಏನವ ಹೋಲ್ ಬಿಡು. ಯವ್ವ ರೊಕ್ಕ ಯಾವ ಕೊಡ್ತೀಯ ನಿರ್ಮಲಕ್ಕ? ಜಂಪರ್ ಹೊಲಿಸ್ಕೊಂಡು ಯಾ ದಿನ ಆತ್ ನೀನು, ಇನ್ನೂ ಕೊಡುವಲ್ವಾ? ಒಳ್ಳೆ ಬೆಟ್ಟೆ ಆಗಿಲ್ಲ ಹಂಗಾರ ಕೇಳ್ಬೇಕಂದ್ರ ಹ್ಮ್, ಕೊಡು ಹಂಗಾರ, ನನ್ಗೆ ಹರ್ಕಾತಿತ್ತು ಈಗ. ಹ್ಮ್ ಅಯ್ಯ ನೆನಪೈತಿವ ನನಗ ನಿಂದು ಜಂಪರಿನ ರೊಕ್ಕ ಕೊಡ್ಬೇಕಂತೇಳಿ. ನಾನು ಕೊಡ್ಬೇಕಂತೇಳಿ ಒಂದ್ ಎರಡ್ ಮೂರ್ ಸತ ಇಟ್ಕೊಂಡಿದ್ನಿ ರೊಕ್ಕನು, ಇವಾಗ ಕೊಡಾಕ ಆಗ್ಲಿಲ್ಲ. ಹ್ಮ್ ಕೊಡ್ತಾನಂತ ತಗೋ, ಈಗ ಇಲ್ಲಿ ನನ್ ಕಡೆ ನಾಳೆರ ನಾಡ್ದರ ಕೊಡ್ತಾನಂತ. ಹೋಗ ಇವ ಕೇಳ್ದಾಗ ಒಂಬ್ರ ಇದನ್ನೇ ಹೊತ್ತಿ, ನಾಳೆರ ಕೊಡ್ತಾನೆ ನಾಡ್ದರ ಕೊಡ್ತಾನಂತೇಳಿ. ಮತ್ತ ಮರನೇ ದಿನ ಏನ್ ಸುದ್ದಿ ಇಲ್ಲ, ಅದು ಆರ್ ತಿಂಗಳಾಗಾಕ್ ಬಂತಿ. ಮತ್ತದ ಜಂಪರ್ ಹರಿತ ಏನ್ ಮಾಡ್ತಾನೆ ನಿನ್ ಕೈಯಾಗ? ಇನ್ನ ಜಂಪರ್ ಹೊಲ್ದಿದ್ ರೊಕ್ಕ ಕೊಡುವಲ್ಲಿ ನೀನು. ಯವ್ವ ನನಗ್ ಬೇಕ್ವಾ, ನೀವು ಹಿಂಗ್ ಮಾಡ್ತೀರಿ ನೋಡಂಗಾರ. ಹೊಲಸ್ಕೊಳ್ಳೋ ಮುಂದೆ ಎಂತ ಚಂದ ಹೊಲಸ್ಕೊತೀರಿ, ಹಿಂದಾಗಡೆ ಕೊಡ ಅಂದ್ರ ಹಿಂಗ ಆರ್ ತಿಂಗಳ ಎಂಟ್ ತಿಂಗಳ ಬಿಟ್ಬಿಟ್ಟು ನಮಗ ಇದನ್ ಮಾಡ್ತಿರ್ವಾ ನೀವು. ಇಲ್ಲ ಸುನಂದ, ನಾ ಏನು ಪ್ರತಿ ಸರಿ ಹಿಂಗ ಮಾಡ್ತೇನೆ, ಇದೊಂದ್ಸತಿ ಏನ ಹಿಂಗಾಗೆ ತಗೋ ಕೊಡ್ತಾನಂತ ತಗೋ, ನಾಳೆರ ನಾಡ್ದರ ನಾನು ನಿನ್ ಮನಿಗ್ ತಂದು ಕೊಡ್ತಾನಂತ. ಅಂದಂಗ ಇನ್ನೊಂದ್ ಗೊತ್ತನು, ಐಕಿದಾಳಲ್ಲ ಯಾರಿವಾಕಿ ಶಾರವ್ವ, ಆಕಿ ಸುಸಿನ ಹೊಲ್ಯಾಕತ್ತಾಳಂತಲ್ಲ ಜಂಪರದು ಎಲ್ಲ. ಅಯ್ಯೋ ಬಾಳ್ ಮಂದಿ ಹಾಕತ್ತಾರಂತ ಅಕ್ಕಿ ಅಂತೇಕುನು. ಹೌದಾ ನಿರ್ಮಲಕ್ಕ, ಮತ್ತ ಇನ್ನ ಕಲಿಯಾಕತ್ತಾಳು, ಅಟ್ಟೊಂದ್ ಪಕ್ಕ ಹೊಲ್ಯಾಕ ಬರುದಿಲ್ಲ ಅಂತಂದ್ರಲ್ ಮತ್ತ. ಅಯ್ಯ ಕಲ್ಕೊಂತನ ಹೊಲ್ಯಾಕತ್ತಾಳಂತ. ಇವ್ರು ನಮ್ಮ ಓಣ್ಯಾಗ ಒಂದೆಟ್ ಮಂದಿ ಈಕಿದ ಅದಾರಲ್ಲ ಅವ್ರು, ಯಾರಿವ ಅವ್ರು, ಶಾಂತವ್ವ ಮಲ್ಲವ್ವ ಮಾಧವ್ವ ಅವ್ರೆಲ್ಲಾರು ಆಕಿ ಅಂತೆ ಕೊಟ್ಟು ಬಂದಾರಂತ. ನನಗೂ ಅಂದ್ರ ಅಯ್ಯೋ ನಿರ್ಮಲ ಚಂದ ಹೊಲಿತಾಳ ನೋಡಕಿ ಕೋಡು, ಸುನಂದನ್ಕಿಂತ ಸವಿನ ತಗೋಕತಾಳು ಅರ್ಬಿ ಹೊಲ್ಯಾಕ, ನಾವಂತ್ರು ಆಕಿ ಅಂತೆಕ ಹಾಕ್ತೇವ ಅಂತ ಅನ್ನಕತ್ತಿದ್ರು. ಅದಕ್ ನನಗ್ ಸಿಟ್ಟ ಬಂತ ಸುನಂದ.
ನಾನು ಅದಕ್ಕೆ ಹೇಳಿನವ್ರಿಗೆ, ಯವ್ವ ಹೆಂಗೆ ಹೊಲಿತೈತೆ ಏನು, ನಮ್ಮ ಸುನಂದ ಎಂತ ಚಂದ ಹೊಲಿತಾಳು, ಮೈ ಎಳತಿ ನಮಗ ಅಕ್ಕಿ ಅಂತೇಕ ಕುಂತತ್ವಾ ಕೈ. ನಾ ಸುನಂದ ಅನ್ಬಿಟ್ಟು ಬ್ಯಾರೆದಾರ ಅಂತೇಕ ಒಂದಿನೇನು ಹೊಲಸುದಿಲ್ವಾ, ಒಂದು ಸೀರಿದ ದಡಿ ಸತೆ ಹೊಲಸುದಿಲ್ವಾ, ನಾ ಎಲ್ಲ ಸುನಂದನ್ ಕೈಯಾಗ ಕೊಡ್ತೇನೆ ನಾನು. ತುಟ್ಟಿ ತಗೊಂಡ್ರೆ ತಗೋವಾಳು, ಏನು ಹತ್ತು ರೂಪಾಯಿ ಹಾಕಿರ್ತತಿ. ಜಂಪರ್ ಕೆಡಿಸ್ಕೊಟ್ರೆ ಹಿಂದಾಗಡೆ ಬರ್ತತನ, ಚಲೋ ಜಂಪರ್ಗಳು ಇರ್ತಾವು. ಅದಕ್ಕವ ನಾ ಸುನಂದ ಅನ್ಬಿಟ್ಟು ಎಲ್ಲಿ ಹೋಗುದಿಲ್ಲ ಅಂತೇಳಿ ಹೇಳಿನಿ ಅವ್ರಿಗೆ. ಹೌದಾ ನಿರ್ಮಲಕ್ಕ? ಹ್ಞೂನೇವ, ಪಾಪ ಇಟ್ಟು ದಿನ ಹೊಲ್ಕೊಂತ ಬಂದಿ ಬಡ್ಡ್ಯಾಗಿಂದ, ಈಗ ಯಾವೇಕೆ ಬಂದ್ಲಂತೇಳಿ ಆಕಿ ಕೈಯಾಗ ಕೊಡಾಕ್ ಬರ್ತತನ? ಹೋಗ ಇವ, ಹೆಂಗ್ ಹೊಲಿತೈತೆ ಯಾರಿಗ್ ಗೊತ್ತು, ಕೆಡಿಸ್ ಕಿಡಿಸ್ ಕೊಟ್ರೆ ಏನ್ ಮಾಡೋದು ಇವ? ಅದಕ್ವಾ ನಿನ್ನಂತೆಕ್ ಬಿಟ್ಟು ಬೇರೆ ಯಾರಂತಕ್ಕೂ ಹೋಗುದಿಲ್ವಾ ನಾನು ಅರ್ಬಿ ಹೊಲ್ಸಾಕ. ಹ್ಞೂ ಪಾಪ ನೀನು ನಾವ್ ಹೇಳಿದ ಟೇಮಿಗೆ ಕೊಡ್ತಿ ರೊಕ್ಕ, ಏನು ಈಗ ಕೊಡ್ರಿ ಆಗ ಕೊಡ್ರಿ ಅಂತೇನು ನಾವು ಕೊಟ್ಟಾಗ ತಗೋತೀವ ಪಾಪ. ಮತ್ತ ನಿನ್ನಂತಕಿನ್ ಬಿಟ್ಟು ಬೇರೆ ಯಾರ್ದಾರ ಅಂತೇಕ್ ಹೋಗಾಕ್ ಬರ್ತತನ? ಆಕಿ ಮಾಧವದು ಅಂದ್ರು, ಅಯ್ಯೋ ಚಂದ ಹೊಲಿತಾಳ ನೋಡು ಶಾರವನ್ ಸೊಸಿ, ಈಗ ಕಲ್ತಾಳು, ಹೊಸ ಹೊಸ ಡಿಸೈನ್ ಎಲ್ಲ ಕಲಿತ್ ಬಂದಾಳು, ಭಾರಿ ಚಂದ ಹೊಲಿತಾಳಂತ. ನಾ ಒಂದ್ ಎರಡ್ ಮೂರ್ ಕೊಟ್ಟನಕ್ಕಿಂತಕ ನೀನು ಕೊಡ ನಿರ್ಮಲ ಅಂದ್ಲು. ಅದಕ್ಕೆ ಹೇಳಿನಕಿಗೆ, ಯವ್ವ ನಮಗ ಹೊಸ ಡಿಸೈನು ಬೇಡ ಏನು ಬೇಡ, ನಮಗ್ ಮೈ ಅಳತಿ ಚಂದಗೆ ಹೊಲದ್ರೆ ಸಾಕು, ನಮಗ್ ಸುನಂದ ಎಲ್ಲ ಚಂದಗೆನೆ ಹೊಲ ಕೊಡ್ತಾಳು, ಹೇಳಿರಕಿ ಮಿನ್ನ ಮಿನ್ನ ಡಿಸೈನ್ಗಳು ಇಡ್ತಾಳು, ಆಕಿ ಅಂತ ಅದಕ್ಕೆ ಹೋಗ್ಬೇಕು ಶಾರವನ್ ಸೊಸಿ ಅಂತಕ, ನಮ್ ಸುನಂದಾನ ಎಂತ ಚಂದ ಹೊಲಿತಾಳು, ನಾ ಸುನಂದ ಅನ್ಬಿಟ್ಟು ಬೇರೆ ಯಾರ ಕಡೆನೂ ಕೊಡುದಿಲ್ವಾ ಅಂತ ಹೇಳಿ ಅನ್ಯಾಕಿಗೆ. ಹೌದಿಲ್ಲ ಮತ್ತ ನಾ ಅಂದಿದ್ದು ಕರೆ ಐತಿಲ್ಲ, ಪಾಪ ನೀ ಎಂತ ಚಂದ ಹೊಲಿತಿ, ಇನ್ನೊಬ್ಬಕ್ಕೆ ಅಂತ ಯಾಕೆ ಹೋಗ್ಬೇಕು? ನೋಡಕಿನ ಮಾದೇವಿ ನೋಡಕಿನ, ಆ ಇಟ್ಟು ದಿನ ನಿನ್ನಂತೆ ಹೊಲಿತಿದ್ಲಿಲ್ಲ, ಈಗ ನೋಡು ಆಕಿ ಅಂತೆ ಹೋಗ್ಯಾಳಂತ. ಹ್ಮ್ ನೋಡ್ ನಿರ್ಮಲಕ್ಕ ಹಿಂಗ್ ಮಾಡ್ತಾರ. ಇಟ್ಟು ದಿನ ನನ್ನಂತೆಕ್ ಬಂದು ಹಂಗ ಹೊಲಿ ತಂಗಿ ಹಿಂಗ್ ಹೊಲಿ ತಂಗಿ ಅಂತೇಳಿ ಜಂಪರ್ ಹೊಲಸ್ಕೊಂಡು ಹೊಕ್ಕಿದ್ಲಕಿ ಮಾಧವಕ್ಕ. ಆ ಒಂದಷ್ಟು ಜಂಪರಿಂದ ರೊಕ್ಕ ಕೊಟ್ಟಾಳು, ಇನ್ನ ಒಂದಷ್ಟು ಕೊಟ್ಟಿಲ್ಲ. ಆ ಹಿಂಗ್ ಮಾಡಿ ಈಗ ಮತ್ತೆ ಆಕಿ ಬಂದಾಳಂತೇಳಿ ಆಕಿ ಅಂತೆ ಹೊಲಸ್ಕೊಕ್ ಹೋಗ್ಯಾಳನ ಆಕಿ. ಎಟ್ಟುಕೊಂಡ ಹರ ಕರಬಿ ಆವು ಇವು ಅಂತ ಹೇಳಿ ಹಂಗ ಹೊಲದ್ ಕೊಟ್ಟನಕಿಗೆ ಒಂದ್ ರೂಪಾಯಿ ತಗೊಂಡಿಲ್ಲ, ಬರೇ ಹೊಸ ಹೊಸ ಜಂಪರ್ ಹೊಲ್ದಿದ್ದಟ್ಟ ಲೆಕ್ಕ ಮಾಡಿ ರೊಕ್ಕ ತಗೊಂಡನಿ. ಹಿಂಗ ಎಲ್ಲ ಹರ ಕರಬಿ ಅದು ಹೊಲಸ್ಕೊಂಡ್ ನನ್ನಂತೆಕ ಈಗ ಯಾವೇಕೆ ಹೊಸದಾಗಿ ಬಂದಾಳಂತೇಳಿ ಆಕಿ ಅಂತ ಹೊಂಟಾರ ನೋಡ್ ನಿರ್ಮಲಕ್ಕ. ಹೆಂಗದಾರ ನಮ್ಮ ಓಣ್ಯಾಗ ಹೆಂಗ್ ಸುರಂತ ನಾನು. ಹ್ಮ್ ಸುನಂದ ನೋಡ್ ಲೆಕ್ಕ ಹಾಕ್ ನೀನ್ ಹಿಂಗ್ ಮಾಡ್ತಾರ ನೋಡು. ಬೆಂಡ್ಲ್ಯಾರು ಹಗರ್ಲಿಗ ಗನ ತಿಂಡಿಯಾರು ಯಾವೇಕಾರ ಹೊಸದಾಗಿ ಬಂದ್ಲಂದ್ರ ಹಳಿದಾಕಿನ್ ಬಿಟ್ಟು ಹೊಸದಾಗಿದ್ದಕ್ಕಿಂತ ಹೊಕ್ಕಾರ. ಅಯ್ಯ ಹೋಲ್ ತಡಿ ಸುನಂದ, ಒಂದ್ ಎರಡ್ ಜಂಪರು ಕೆಡಿಸ್ ಕೊಟ್ರಂದ್ರ ಗೊತ್ತಾಕತಿ, ಮತ್ತು ನೀನಂತೆಕ್ ಬರ್ತಾರ. ಯವ್ವ ಸುನಂದ ನೀನ ಗತಿವ ನಮಗ, ನೀನ ಕೈ ಅಳ್ತಿದ ಮೈ ಅಳತಿ ಹೊಲಿತಿ, ನೀನ ಹೊಲಿವ ಅಂತೇಳಿ ತಂದ್ ಕೊಡ್ತಾರ ನೋಡ್ತಿರ್ಬೇಕಂದ್ರ. ಹ್ಞೂ ನಿರ್ಮಲಕ್ಕ ಗೊತ್ತೈತ್ ನನಗೂ, ಹಿಂದಾಗಡೆ ನಾನಾಗತಿ ಅವ್ರಿಗೆ ಅಂತೇಳಿ ನನ್ನಂತೆಕ ಬರ್ತಾರ. ಆಕಿ ಹೊಸ ಹೊಸ ಡಿಸೈನ್ ಹೊಲಿತಾಳಂದ್ರ ಆಕಿನ್ ಪುಕ್ಷಟ್ಟಿ ಹೊಲಿತಾಳನ, ಸಾವಿರ ಎರಡ್ ಸಾವಿರ ಅಂತೇಳಿ ರೇಟ್ ಹೇಳಾಕತ್ಲಂದ್ರ ಗೊತ್ತಾಕತಿ ಅವ್ರಿಗೆ. ನನ್ನಂತೆಕ ನೂರು ಎರಡ್ ನೂರು ಕೊಟ್ಟು ಹೊಲಿಸ್ತಿದ್ರ ಅಲ್ಲಿ ಕೊಟ್ಟು ಹೊಡ ಹೊಲಸ್ಲಿ ತಡಿ ಗೊತ್ತಾಕತಿ. ನಾನು ಮಿನ್ನ ಮಿನ್ನ ಜಂಪರ್ ಹೊಲದ ಮುನ್ನೂರು ರೂಪಾಯಿ ಹೇಳಿರ ನನಗ ಬರೀ ಎರಡ್ ನೂರು ರೂಪಾಯಿ ಕೊಡ್ತಿದ್ರು. ಯವ್ವ ಮುನ್ನೂರು ಭಾಳ ಕತೆವ ತಂಗಿ, ಹಳ್ಳ್ಯಾಗ ನಿನ್ನಂತೇಕ ಕಾಯಂ ಹೊಲಿಸ್ತೇವಿ, ಎರಡ್ ನೂರು ತಗೋ ಅಂತೇಳಿ ಎರಡ್ ಎರಡ್ ನೂರು ಕೊಟ್ಟು ಒಯ್ತಿದ್ರು ಇವ್ರು. ಹ್ಮ್ ಆಕೆ ಯಾಕೆ ಬಿಡ್ತಾಳ ಶಾರವನ್ನ ಸಸಿ, ಹ್ಮ್ ಸಾವಿರ ಎರಡ್ ಸಾವಿರ ಹೇಳಾಕತ್ಲಂದ್ರ ತಾವ ಬರ್ತಾರ ನೋಡಿ, ಅವಾಗ ನಾನು ರೇಟ್ ಏರಿಸ್ತಾನಂತ. ಹ್ಮ್ ಹಂಗ ಮಾಡ್ಸು ನಂದ ನೀನು ಅಂದ್ರ ಗೊತ್ತಾಕತ್ತವ್ರಿಗೆ ಬೆಂಗ್ಳ್ಯಾರಿಗೆ, ಒಬ್ಬಕಿನ್ ಬಿಟ್ಟು ಒಬ್ಬಕಿನ ಒಬ್ಬಕಿನ್ ಬಿಟ್ಟು ಒಬ್ಬಕಿನ ಅಡ್ಡಾಡೋದು ಗೊತ್ತಾಕತ್ತವ್ರಿಗೆ. ಪಾಪ ನಿನಗ ಹಿಂಗ್ ಮಾಡ್ತಾರ ನೋಡು, ಇವ ನನಗರ ಸಿಟ್ಟ ಬಂದಿತ್ತ ಸುನಂದ, ಅದಕ್ಕ ಮತ್ ನಾನು ಹೇಳೇ ಬಿಟ್ನವ್ರಿಗೆ, ನಾನಂತ್ರು ಕಾಯಂ ಸುನಂದನ ಕಡೆನ ಹೊಲಸ್ತನವ ಅಂತ ಹೇಳಿ. ಅಲ್ಲ ರೇಟ್ ಏರಿಸ್ತಾನಂತ ಮತ್ ನೀ ಎಲ್ಲಾರ್ಗಿ ಏರ್ಸಿವ, ಅವ್ರು ಯಾರ್ಯಾರು ಹೋಗ್ಯಾರ ನೋಡು ಶಾರವನ್ ಸಸಿ ಅಂತ ಹೊಲಸಾಕೀಗ ಅವ್ರಿಗಟ್ಟ ರೇಟ್ ಏರಿಸ್ನಿ, ಮತ್ತ ನಮಗೆಲ್ಲ ಮೊದ್ಲಿ ಹಂಗ ಹೊಲಿತಿದ್ದ ಹಂಗ ಹೊಲಿವ ಮತ್ತ.
ಏ ಎಲ್ಲರಿಗೂ ನಾ ಯಾಕೆ ಹಂಗೆ ಮಾಡ್ಲೇ ನಿರ್ಮಲಕ್ಕ, ನನಗೇನು ಗೊತ್ತಾಗೋದಿಲ್ಲನ? ಹ್ಞೂ ಅವ್ರಿಗೆಟ್ಟ ಮಾಡ್ತಾನಳ್ಳು, ನೀವು ಕಾಯಂ ಹೊಲಿತಿರಲ್ಲ, ನಿಮಗೇನು ಏರ್ಸೋದಿಲ್ಲ. ಹ್ಞೂ ಅದೇ ಕನ್ಯಾ. ಹ್ಞೂ ಸುನಂದ ನೀ ಹಂಗಿಲ್ಲ ನೋಡಿವ, ಭಾರಿ ಒಳ್ಳೆ ಆಕಿದಿ. ಮತ್ತು ಇನ್ನೊಂದು ಯವ್ವ, ಆಕಿ ಮಾಧವನ್ ಮುಂದೆ ಅಂದ್ಗಿಂದಿ ಮತ್ತು ಹಿಂಗೆ ನಿರ್ಮಲಕ್ಕ ಹೇಳಿಳು ಅಲ್ಲಿ ಹೋಗಿದ್ದೆ ಅಂತ ಹೊಲಸ್ಕಾಕ ಅಲ್ಲೇ ಹೋಗು ಅಂತೇಳಿ. ಇವ್ವ ನೋಡಿಲ್ಲ ಮೊದ್ಲ ಜಗಳ ಗಂಟೆ ಐತಿ ಇವ್ವ ಅದು, ಮತ್ತು ಐ ಹೋಗೆಲ್ಲ ಹೇಳೇ ಬಿಟ್ಟೇನ ನೀ ಅಂತೇಳಿ ನಾನು ಕೂಡ ಜಗಳಕ್ಕೆ ಬರ್ತತೆ ಅದಕ್ಕೆ. ಏ ಇಲ್ಲ ಹೇಳ ನಿರ್ಮಲಕ್ಕ, ನಾ ಯಾಕೆ ಹೇಳಕ್ ಹೋಗ್ಲಿ, ನನಗೆ ನಾಟ ತಿಳಿದಿಲ್ಲನ. ಅಲ್ಲ ಅವ್ರು ಬರ್ಲಿ ಹೇಳ, ಬಂದಾಗ ಹೇಳ್ತಾನೆ ಅವ್ರಿಗೆ. ಹ್ಞೂ ಏನು ಹೇಳ್ಬೇಕಂತ ಗೊತ್ತೈತೆ ನನಗೆ, ಹೇಳ್ತಾನಂತ. ಆ ತಗೋರ ನಿರ್ಮಲಕ್ಕ, ಮನ್ಯಾಗ ಒಂದಿಟ್ಟು ಕೆಲಸ ಐತಿ, ಕೆಲಸ ಮಾಡಿ ನಾನು ಒಂದಷ್ಟು ಜಂಪರ್ಗಳನ್ನ ಅರ್ಜೆಂಟ್ ಕೊಡ್ಬೇಕು, ಇವತ್ತು ಎಟ್ಟೊತ್ತಿದ್ರು ಹೊಲಿಬೇಕು, ಬರ್ತಾನಂತ ತಗೋ ನಾನು. ಹ್ಞೂ ರೊಕ್ಕದೊಂದು ಮರಿಬೇಡ ಹಂಗಾರ, ನಾಳೆರ ನಾಡ್ದಾರ ನೀನ ತಂದು ಕೊಡಂಗಾರ. ಏ ತಂದು ಕೊಡ್ತಾನೆ ಇವ, ನಾ ಯಾಕೆ ಮರಿಲಿ, ನೆನಪೈತಿ, ಕೊಡ್ಬೇಕಂತ ಇದ್ನೆ ನಾನು. ಇವ ಮನಿ ಬಾಳೆದು ಬರ್ತಾವಲ್ಲ ಹರ್ಕಾತ್ ಅಂತೇಳಿ, ಹ್ಞೂ ಹಂಗಾಗಿ ಬಳಸ್ಬಿಡ್ತಾನಿ. ಇಲ್ವಾ ಇವತ್ತ ನನ್ನ ಗಂಡ ಕೆಲಸದಿಂದ ಬಂದಂದ್ರ ಇಸದಿಟ್ಕೋತಾನಂತ, ನಾಳೆ ಮುಂಜಾನೆ ಎಟ್ಟೊತ್ತಿದ್ರು ನೀನು ರೊಕ್ಕ ಕೊಟ್ಟ ಮುಂದಿನ ಕೆಲಸ ಮಾಡ್ತಾನಂತ ನಾನು. ಏನ? ಹ್ಞೂ ಹ್ಞೂ ಆತು ತಗೋ ನಿರ್ಮಲಕ್ಕ, ಬರ್ತೇನೆ ಹಂಗಾರ ನಾನು. ಯವ್ವ ಹೋದ್ಲ. ಹಾಂ ಈಕಿದೊಂದು ಏನು ನೂರು ರೂಪಾಯಿ ಕೊಡ್ಬೇಕು, ಇಂದ ನೂರು ಕೊಡ್ಬೇಕು. ಎಟ್ಟರ ಕೇಳ್ತಿದ್ದಾಳು ರೊಕ್ಕ ಕೊಡು ರೊಕ್ಕ ಕೊಡು ಅಂತೇಳಿ. ಅದು ಜಂಪರ್ ನೆಟ್ಗ ಹೊಲದಿಲ್ಲ ಬಿಟ್ಟಿಲ್ಲ, ಒಂದು ಕಡೆ ಬಗಲಿ ಇಳಿತೈತಿ, ಒಂದು ಕಡೆ ಬಗಲಿ ಏರ್ತೈತಿ, ಒಂದು ಈಟು ಚಲೋ ಆಗಿಲ್ಲ. ಬೆಂಡ್ಲಿ ರೊಕ್ಕ ಮಾತ್ರ ಲಗುನ ಕೊಡ್ರಂತಾಳು. ಎಲ್ಲಾರ ಊರು ಬಿಟ್ಟು ಹೊಕ್ಕಿದ್ದೇನ ನಾನು? ಅವರು ಇದ ಊರಾಗಿರ್ತಾರ, ನಾನು ಇದ ಊರಾಗಿರ್ತೇನೆ. ಕೊಟ್ಟ ಕೊಡ್ತೇನೆ ಒಂದಲ್ಲ ಒಂದಿನ. ಏನು ಊರು ಬಿಟ್ಟು ಹೊಕ್ಕೇನೆ ಅನ್ನಾರಂಗ, ಏನು ತಾವು ಊರು ಬಿಟ್ಟು ಹೊಕ್ಕಾರ ಅನ್ನಾರಂಗ ರೊಕ್ಕ ಕೊಡು ರೊಕ್ಕ ಕೊಡು ಅಂತ ಬೆನ್ನ ಹತ್ತಿ ಬಿಡ್ತಾವು. ನೀವೇನ ಹೇಳ್ರಿ, ಕಾಲ ಕೆಟ್ಟ ಬಿಟ್ಟತಿ. ರೊಕ್ಕಕ್ಕಿರೋ ಬೆಲೆ ಮನುಷ್ಯರಿಗಿಲ್ ನೋಡು, ಬರೀ ರೊಕ್ಕ ರೊಕ್ಕ ಅಂತಾವು. ಹ್ಞೂ ಮನುಷ್ಯರಿಗೆ ಒಂದಿಟ್ಟು ಬೆಲೆ ಕೊಡ್ಬೇಕು, ಕೊಡ್ತಾರ ಬಿಡು ಅಂತೇಳಿ ಸುಮ್ಮನೆ ಆಗ್ಬೇಕು. ಇದ್ದಾಗ ಕೊಡ್ತಿರ್ತೀವಿ, ಹಿಂಗೆ ಬೆನ್ ಹತ್ತಿರ ಹ್ಞೂ ಕೊಡ್ ಕೊಡಂದ್ರೆ ಎಲ್ಲಿಂದ ಕೊಡೋದು? ಇಲ್ಲದ ಕಾಲ ನಾವು ಅವ್ರಿಗೆ ಕೊಡ್ಲದ್ದು ಹೌದಿಲ್ಲ? ನನಗೆ ಚಾ ಕುಡಿಬೇಕನ್ಸಾಕತ್ತಿತ್ತು, ಮನ್ಯಾಗ ಸಕ್ರೆ ಕಲಿ ಆಗೈತಿ. ನಾನು ಸಂಗ್ಯಾನ ಅಂಗಡಿಗೆ ಉದ್ರಿ ಸಕ್ರೆ ತರಾಕಂತ ಹೊಂಟನಿ, ಈ ಬೆಂಡ್ಲಿ ಬಂದು ರೊಕ್ಕ ಕೊಡಂತಾಳ. ಎಲ್ಲಿಂದ ಕೊಡ್ಬೇಕು? ಅದ ರೊಕ್ಕ ಇದ್ದಿದ್ರೆ ನಾ ರೊಕ್ಕ ಕೊಟ್ಟು ಸಕ್ರೆ ತಂದು ಚಾ ಕುಡಿತಿದ್ನಿಲ್ಲ, ಅದ ರೊಕ್ಕ ಇಲ್ಲದಕ್ಕಲ್ಲ ನಾ ಉದ್ರಿ ತರಾಕ್ ಹೊಂಟಿದ್ದ. ನಡಕಿ ಈಕಿ ಬಂದು ರೊಕ್ಕ ಕೊಡ್ ರೊಕ್ಕ ಕೊಡಂತಾಳ. ಅಯ್ಯೋ ನಿರ್ಮಲಾ, ಇಲ್ಲಿದೇನ ನೀನು? ನಾನು ನಿಮ್ಮ ಮನೆ ಕಡೆ ಹೋಗೇನು ಹುಡ್ಕಾಕ, ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತೇಳಿ. ಮತ್ತೆ ಯಾವೇಕ್ ಬಂದ್ಲ ರೊಕ್ಕ? ನೀನ್ ಆಗಿರ್ಜಕ್ಕ ಇವ್ವ, ನಾ ಯಾವೇಕೆ ಅನ್ಕೊನಿ. ಎದಕ್ಕ ಗಿರ್ಜಕ್ಕ, ನಾನು ಯಾಕೆ ಹುಡ್ಕಾಕ್ ಹೋಗಿದ್ದಿ ನೀನು? ಅಯ್ಯೋ ಅಯ್ಯೋ, ಹಣೆ ಬಾರ್ ಗಣೇಶ ಚೌತಿ ಅದೇನ ಅಂತಾರಲ್ಲ, ಬೆಳತಾನ್ಕ ರಾಮಾಯಣ ಕೇಳಿ ಮುಂಜಾನೆದ್ದು ರಾಮಗ ಸೀತೆ ಏನಾಗ್ಬೇಕು ಅಂದಿದ್ರಂತ. ಅಲ್ಲ ನೀನ್ ಏನ್ ಹೇಳಿದ್ದಿ ನೀನು? ಹನ್ನೊಂದು ಗಂಟೆಕ ಪಾರ್ಕಿಗೆ ಹೋಗುನು ಅಂತ ಹೇಳಿದ್ದಿಲ್ಲ ನೀನು? ಹಾ ಹಾ ಅದಕ್ಕ ಹ್ಞೂ ಹೌದ್ವಾ ಅಂದಿದ್ನಿ, ನೆನಪ ಇಲ್ಲ ನೋಡ್ ನನಗ. ಹ್ಞೂ ಅದಕ್ಕೆ ಬಂದೇನ ನೀನು? ಅಲ್ಲ ನಾವಿಬ್ರ ಹೋಗುದಾ? ನಾವಿಬ್ರ ಹೋಗಿ ಏನ್ ನೋಡೋದಲ್ಲೇ? ಅಲ್ಲ ನಾವು ನೋಡಿದ್ದು ಹೇಳಿದ್ರು ನಂಬತಾಳನ ಜಯಕ್ಕ? ಮತ್ತೆ ಜಯಕ್ಕನು ಕರ್ಕೊಂಡು ಹೋಗ್ಬೇಕು, ಆಕಿಗೆ ಹೇಳಿಯೇನ? ಆಕಿಗೆ ಹಿಂಗ ಹಿಂಗಂತ ಹೇಳಿಲ್ಲ, ಹಂಗ ಒಂದಿಟ್ಟು ಧಾರವಾಡ ಮಠ ಹೋಗಿ ಬರೋನು ಅಂದನಿ. ಆಕಿ ನೋಡ್ತಂತ ತಗೋ, ಬರೋದಾದ್ರ ಬರ್ತಾನಿ ಅಂದಾಳು. ಹ್ಞೂ ಅದಕ್ಕೆ ಈಗ ಆಕಿ ಮನಿಗೆ ಹೋಗಿ ಆಕಿನೂ ಕರ್ಕೊಂಡ ಹೋಗೋಣಂತ. ಮತ್ತ ಸಿಗುದಿಲ್ಲ ಅವರು, ಮತ್ತೇನಾರ ಎಲ್ಲಾರ ಬೇರೆ ಕಡೆ ಹೋದ್ರಂದ್ರ ಏನ್ ಮಾಡುದು? ಅದಕ್ಕೆ ಅವ್ರ ಹಿಂದಿಂದನ ಹೋಗೋಣಂತ. ಈಗ ನಾವಿಬ್ರ ಹೋಗಿ ಅವ್ರನ್ನ ನೋಡಿ ಫೋನ್ಯಾಗ ಇಡಿಯ ಗಿಡಿಯ ಮಾಡ್ಕೊಂಡು ಬರ್ಬೋದಿತ್ತು. ಆದ್ರೆ ಹಿಂದಾಗಡೆ ಅದನ್ನ ತೋರಿಸಿಂದ ನಂಬಕಲ್ಲ ಜಯಕ್ಕ. ಮೊದ್ಲ ಈಗ ಫೋನ್ಯಾಗ ಯಾರ್ಯಾರ್ದಾರ ಮಕ ಹಾಕಿ ಯಾರ್ಯಾರ ಗೊಂಬಿ ಕುಂದ್ರಿಸಿ ಏನೇನೋ ಮಾಡಾಕತ್ತಾವ ಇವ. ಹ್ಞೂ ಮೊನ್ನೆ ನನ್ನ ಮಗ ಮಾಡ್ಯಾನು, ನಾನು ನನ್ನ ಗಂಡ ಇಬ್ರು ದೊಡ್ಡದೊಂದು ನಾವು ದೊಡ್ಡದೊಂದು ಅಂಗಿ ಹಾಕೊಂಡನೆ ಪಿರಾಕ್, ನನ್ನ ಗಂಡ ಚಂದಗೆ ಸೂಟು ಗೀಟು ಹಾಕೊಂಡು ನಿಂತಾನು. ಹಂಗೆ ಮಾಡೈತೆ ಫೋಟೋ.
ಎಷ್ಟು ಚಂದ ಕಾಣಕತ್ತಿದ್ದೀವನ ನಾವು. ಹ್ಞೂ ಹಂಗೆಲ್ಲ ಮಾಡ್ತಾರಂತ. ಮತ್ತು ಇದನ್ನು ನೀವು ಹಂಗ ಮಾಡಿರಿ, ನನ್ನ ಗಂಡನ ಬಗ್ಗೆ ಸುಳ್ಳು ಸುಳ್ಳು ಹೇಳಾಕಂತೇಳಿ ಏನಾರ ಅಂದ್ಲಂದ್ರೆ ಏನು ಮಾಡೋದು? ಯವ್ವ ಜಯಕ್ಕನ ಬಾಂಡ್ಲಿ ಗಂಡ ಹಗುರಿಲ್ಲ, ಆ ಅಂದ್ರು ಅಂದ ಹ್ಞೂ ಹಿಂಗೆ ಮಾಡ್ಯಾರ ಇವ್ರ ಜೊಯಿ ನಂಬ್ಯಾಡ್ ನೀನು ಅಂತೇಳಿ ಹಿಂದಾಗಡೆ ಕತಿ ಹೇಳಾಕತ್ತಂದ್ರೆ ಏನು ಮಾಡೋದು? ಅದಕ್ಕೆ ಡಿರೆಕ್ಟಾಗಿ ಎದ್ರ ಬದ್ರ ತೋರ್ಸುನ್ ಅಂತೇಳಿ ಆಕಿನ ಕರ್ಕೊಂಡು ಹೋಗುನು ಅಂದಿದ್ದು ನಾನು. ಹೌದು ಗಿರ್ಜಕ್ಕ, ನೀ ಹೇಳುದು ಕರೆ ಐತಿ. ಹೌದೇವ, ಈಗ ಏನೇನೋ ಅಂತಾವು ಅವು ನಮ್ಮ ಮನೆ ಎದುರಿಗೆ ಅದಾವಲ್ಲ ಹುಡುಗರು, ಅವು ಏನೇನೋ ಮಾಡ್ತಿರ್ತಾವ ಫೋನ್ಯಾಗ, ಹಂಗೆಲ್ಲ ಮಾಡ್ತಾರನ? ಅಯ್ಯ ಏನೇನು ಮಾಡೋದಿಲ್ಲ ಅಂತ ಕೇಳಿ ನೀನು, ಎಲ್ಲ ಥರ ಮಾಡಾಕ್ ಬರ್ತೈತೆ ಫೋನ್ಯಾಗ. ಅದೇ ಹೇಳಿನಲ್ಲ ನನ್ನ ಮಗ ಹಿಂಗೆ ಮಾಡಿದ್ದ ಫೋಟೋ ನಿನಗೆ ಯಾವ ಥರ ಅರಿ ಬೇಕು ಹೇಳಿ ಮಮ್ಮಿ, ಅದನ್ನ ಹಾಕ್ತೇನೆ ಅಂತೇಳಿ ಎಲ್ಲ ಥರ ಎಷ್ಟು ಚಂದ ಚಂದ ಡ್ರೆಸ್ ಇದ್ದು ಗೊತ್ತ ನಾವು, ಅವನ್ನೆಲ್ಲ ಕುಂದ್ರಸಿದ್ ನನ್ನ ಫೋಟೋಕ್ಕೆ. ನಾನು ಅದಕ್ಕೆ ಅನ್ಕೊನಿ, ಯಪ್ಪ ಕರೆ ಕರೆನೂ ಹಾಕೊಳಕ್ಕಾಗ್ಲಿ ಕಟ್ಟೋತು, ಫೋನ್ಯಾಗರ ಮಾಡಿ ಖುಷಿ ಪಡೋದು ಬಿಡಪ್ಪ ಅಂತೇಳಿ ನೋಡಿ ನಾನು ಎಷ್ಟು ಚಂದ ಕಾಣಕತ್ತಿದ್ನಿ ಗೊತ್ತನ? ಸೇಮ್ ಹೀರೋಯಿನ್ಗಳು ಕಂಡಂಗ ಕಾಣಕತ್ತಿದ್ ನೋಡು, ಅಷ್ಟು ಚಂದ ಕಾಣಕತ್ತಿದ್ ನಾನು ಗೊತ್ತನ? ಹೌದಾ ಗಿರ್ಜಕ್ಕ, ಹಂಗೆಲ್ಲ ಮಾಡಾಕ್ ಬರ್ತೈತೆ. ಅಲ್ಲೇ ನಿನ್ ಮಗಗೆ ಹೇಳ, ನನ್ನ ಫೋಟೋಕ್ಕೂ ಹಂಗ ಅರ್ಬಿ ಗಿರ್ಬಿ ಕುಂದ್ರಿಸಿ ಚಂದಗೆ ಇದನ್ ಮಾಡಾಕ್ ಹೇಳ. ನನಗ ಅದ ಇದು ಕೃಷ್ಣಂದು ಒಂದು ಇದು ಬರ್ತೈತಲ್ಲ ಧಾರಾವಾಹಿ ರಾಧಾಕೃಷ್ಣ, ಹ್ಞೂ ಅದ್ರಾಗ ಆಕಿ ರಾಧೆ ಇದ್ದಲ್ಲ, ಲಂಗ ಜಂಪರ್ ಹಾಕೊಂಡು ಇಲ್ಲೆಲ್ಲ ಹೂಗಿ ಹಾಕೊಂಡು ಕಣ್ಣಿಗೆಲ್ಲ ಇದನ್ನ ಹಚ್ಕೊಂಡು ಹ್ಞೂ ಹಂಗ ಡಿರೇಸ್ ಹಾಕೋಬೇಕಂತ ಭಾಳ ಆಸೆ ಐತೆ ಗಿರ್ಜಕ್ಕ ನನಗೆ. ನನಗೂ ಹಂಗ ಫೋಟೋ ಕುಂದ್ರಿಸ್ಕೊಡಣ. ನನ್ನ ಗಂಡಗ ಕೃಷ್ಣನ್ ಕುಂದ್ರಸನ್ನ, ನನಗ ರಾಧಾನ್ ಮಾಡಣ. ಹ್ಞೂ ಅದಕ್ಕೊಂದು ಚಂದಂದ್ ಹಾಡು ಒಟ್ಟು ರಾಧಾಕೃಷ್ಣಂದು ಯಾವ್ದಾರ ಹಾಡು ಕುಂದ್ರಿಸಿ ಇಡಿಯ ಮಾಡಿಕೊಡಣ, ನಾನು ಫೋನ್ಯಾಗ ಹಾಕ್ತೀನಿ ಅದಕ್ಕೆ. ಮತ್ತೆ ಇನ್ನೊಂದು, ನೀ ಆಗಲೇ ಹೇಳಿದಿಲ್ಲ ದೊಡ್ಡದೊಂದು ಪಿರಾಕ್ ಹಾಕೊಂಡು ನಿನ್ನ ಗಂಡ ಸೂಟು ಬೂಟು ಹಾಕೊಂಡು ಮಾಡಿದ್ದಂತೇಳಿ, ಹ್ಞೂ ಹಂಗ ನಂದು ಒಂದು ಮಾಡಿಕೊಡಣ. ನನ್ನ ಗಂಡಗ ಒಂದು ಚಂದಂದು ಕರೆ ಕಲರ ಇಲ್ಲ ಕೆಂಪು ಕಲರ ಒಟ್ಟು ಯಾವ ಕಲರ್ ಇದಕ್ಕ ನೋಡು, ಆ ಕಲರಿಂದು ಸೂಟು ಬೂಟು ಹಾಕಣ್ಣ. ನನಗೊಂದು ಗುಲಾಬಿ ಬಣ್ಣದ್ದು ಫ್ರಾಕ್ ದೊಡ್ಡದಿರ್ಬೇಕು ನೋಡೋದು, ಹಿಂಗ ಆ ಹೀರೋಯಿನ್ಗಳು ಹಾಕೊಂಡಿರ್ತಾರಲ್ಲ ಪಿಕ್ಚರ್ನ್ಯಾಗದು ಹಾಡ್ನ್ಯಾಗದು ಓಡಿ ಹೋದ್ರೆ ಹಿಂದೆ ಎಳ್ಕೋತ ಬರ್ತಿರ್ತದ ಅಂಥದ್ದು ಅಂಥ ಪಿರಾಕ್ ಹಾಕಿ ಕುಂದ್ರಸನ ಇಡಿಯ ಮಾಡಣ, ಒಂದು ಚಂದನ್ ಹಾಡು ಹಾಕಣ. ಈಗ ಹೊಸ್ದಾಗಿ ಬಂದವಲ್ಲ ನೋಡು ಹಾಡು ಯಾವರ ಒಟ್ಟು ಚಂದನ್ ಇರ್ಬೇಕು ನೋಡವು, ಫುಲ್ ಇದು ಇರ್ಬೇಕು ಅವು, ಹವಾ ಇರ್ಬೇಕು ಅವಕ್ರದ್ದು ಈಗ ಅಂಥದ್ದೊಂದು ಹಾಡು ಹಾಕಿ ಇಡಿಯ ಮಾಡಿ ಕೊಡಣ. ಗಿರ್ಜಕ್ಕ ನಿನ್ನ ಮಗ ಹೇಳ. ನಾನು ಆ ಎರಡು ಇಡಿಯನ ಫೋನ್ಯಾಗ ಟೇಟಸ್ ಹಾಕ್ತಾನಿ, ಎಲ್ಲಾರು ನೋಡ್ಲಿ. ನಮ್ಮ ನಾದ್ನಿ ಆಕಿ ನಮ್ಮ ಮನಿ ಇದ್ರಿಗೆ ಆಕಿ ರೂಪಿ, ಆಕಿ ನೋಡ್ಲಿ ಮೊದ್ಲು ಹೊಟ್ಟಿ ಉರ್ಕೊಲೇಕಿ. ಅದಕ್ಕೆ ಹೇಳ್ತೀಯ ನಿನ್ ಮಗಗ? ಹ್ಞೂ ಹ್ಞೂ ಆತ್ ಬಾ ಹೇಳ್ತಾನಂತ. ಮೊದ್ಲು ಇದನ್ನ ಕೆಲಸ ಮುಗಿಸುನ, ಆಮ್ಯಾಲ ಅದನ್ನ ನೋಡುನಂತ. ಹಾ ಈಗ ಮೊದ್ಲು ಜಯಕ್ಕನ ಮನಿಗೆ ಹೋಗುನಂತ ಬಾ. ಹ್ಞೂ ಹಂಗಂತಿ? ಹ್ಞೂ ಆತ್ ತಡಿ, ಮತ್ತೆ ಇವತ್ತು ಸಂಜೆ ಕೇಳ್ಬೇಕಾ ನೀ ಕೆಲಸ ಮುಗುದಿಂದ? ನೀ ಏನು ಹೇಳ್ತೀಯ ಗೊತ್ತಿಲ್ಲ, ಒಟ್ಟು ಈ ಎರಡು ಇಡಿಯ ನಿನ್ನ ಮಗನ ಕಡೆ ನನಗೆ ಮಾಡಿಸ್ಕೊಡ್ಬೇಕು ನೀನು. ಏನ ಆತ್ ಬಾರ ನಿರ್ಮಲಾ, ನನ್ನ ಮಗಗೆ ಹೇಳ್ತಾನಿ ಮಾಡಿಸ ಕೊಡ್ತಾನಂತ. ಈಗ ಬಾ ಮೊದ್ಲು ಹೋಗುನು. ನಿಂದ ಆಧಾರ್ ಕಾರ್ಡು ತೊಗೊಂಬಂದಿಯೇನ? ಇಲ್ಲ ಯವ್ವ, ಆಧಾರ್ ಕಾರ್ಡ್ ಏನ್ ಹಂತೆ ಇಟ್ಕೊಂಡು ಅಡ್ಡಾಡ್ಲೇನ? ಎಲ್ಲಾರ ಹೋಗೋ ಮುಂದಾಟ ತೊಗೊಂಡಿರ್ತಾನಿ. ಈಗ ಹಂಗ ಊರಾಗಿಲ್ಲ ಅಂಗಡಿಗೆ ಹೊಂಟಿದ್ ನಾನು, ಅಲ್ಲೇದ ತೊಗೊಂಡು ಹೋಗ್ಲಿ. ಇಲ್ಲ ಮನ್ಯಾಗ ಐತಿ, ನಮ್ಮ ಮನಿಗೆ ಹೋಗಿ ಆಧಾರ್ ಕಾರ್ಡ್ ತೊಗೊಂಡು ಆಮೇಲೆ ನಿಮ್ಮ ಮನಿಗೆ ಹೋಗಿ ಒಂದಿಟ್ಟು ಚಾ ಕಾಸ ಯವ್ವ, ನಮ್ಮ ಮನ್ಯಾಗ ಸಕ್ರೆ ಖಾಲಿ ಆಗೈತೆ, ನನಗರ ಚಾ ಕುಡಿಬೇಕನ್ಸಕತ್ತೈತಿ. ಅದಕ್ಕೆ ನಿಮ್ಮ ಮನಿಗೆ ಹೋಗಿ ಚಾ ಕುಡೋದು, ಆಮೇಲೆ ಜಯಕ್ಕನ ಮನಿಗೆ ಹೋಗಿ ಜಯಕ್ಕನ್ ಕರ್ಕೊಂಡು ಹೋಗುನಂತ. ಅಯ್ಯ ಜಯಕ್ಕನ ಮನ್ಯಾಗ ಕುಡ್ದು ಹೋಗುನ್ ತಗೋ ಚಾ.
ಹೋಗ ಯವ್ವ, ಜಯಕ್ಕಲ್ಲಿ ಮಾಡ್ಬೇಕು ಚಾ. ಆಕಿ ಮಾಡ್ತಾನಂದ್ರು ಅವ್ರ ಎತ್ತಿ ಎಲ್ಲಿ ಬಿಡ್ಬೇಕು ಯವ್ವ? ಆದರ ಬೆಲ್ಲವಡಿ ಕಲ್ಲಿ ಹಂಗ ಆ ಕುರ್ಚದ ಮೇಲೆ ಅಲ್ಲೇ ಕುಂತಿರ್ತತಿ. ಮನಿಗೆ ಹೋಗಕ್ ಹಳ ಹಳ ತಲೆ ಹಿಡ್ಸ್ಕೊಂಡು ನಿಂದಿರ್ತತಿ. ಇನ್ನು ನಮಗೆ ಚಾ ಕುಡಿಸಿ ಕಳಿಸ್ತಾಳನ ಆಕಿ? ಬ್ಯಾಡವಾ, ನಿಮ್ಮ ಮನ್ಯಾಗ ಕಾಸೆ ಕುಡ್ಸುತ್ತಾನಂದ್ರ ಬರ್ತೇನೆ ನಾನು, ಇಲ್ಲ ಅಂದ್ರೆ ಒಲ್ ಬಿಡು. ನಾನು ನಾ ಈಗ ಸಂಗ್ಯಾನ ಅಂಗಡಿಗೆ ಹೋಗಿ ಉದ್ರಿ ಸಕ್ರಿ ತಗೊಂಬಂದು ಚಾ ಕಾಸ್ಕೊಂಡು ಕುಡಿದು ಆಮ್ಯಾಲ ಬರೋದಾದ್ರ ಬರ್ತಾನಿ, ಇಲ್ಲ ಅಂದ್ರೆ ಇಲ್ಲ. ಅಯ್ಯೋ ದೇವ್ರೇ, ಆತ್ ಬರೇವ, ಆಧಾರ್ ಕಾರ್ಡ್ ತಗೊಂಡ್ ಬರ್ಬಾ ನಿಮ್ಮ ಮನಿಗೆ ಹೋಗಿ. ಹ್ಮ್ ನಾನು ಚಾ ಕಾಸ್ತನಂತ, ಇಬ್ರು ಕುಡ್ ಕುಡಿದು ಆಮೇಲೆ ಜಯಕ್ಕನ್ ಕರ್ಕೊಂಡು ಹೋಗೋಣಂತ. ಹ್ಮ್ ಹಂಗಾದ್ರೆ ಬರ್ತೇನೆ, ಬಾ ಬಾ ಹೋಗೋಣ ಬಾ ನಮ್ಮ ಮನಿಗೆ. ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.